ಭಾಗ್ಯವೆಂಬುದು ನೆರಳಿನ ಹಾಗೆ, ಅದನ್ನು ಹಿಡೀಲಿಕ್ಕೆ ಹೋದರೆ ಸಿಗೋದೇ ಇಲ್ಲ. ನಮ್ಮ ನೆರಳನ್ನು ನಾವು ಹಿಡೀಲಿಕ್ಕೆ ಪ್ರಯತ್ನ ಮಾಡಿದರೆ ನೀವು ನೂರು ಮೈಲುಗಳ ದೂರ ಸಾಗಿದರೂ ಕೂಡ ಆ ನೆರಳು ನಿಮ್ಗೆ ಸಿಗೋದಿಲ್ಲ. ನೀವು ಮುಂದೆ ಹೋದಾಗ ಅದು ಕೂಡ ಮುಂದೆ ಹೋಗ್ತಾ ಇರ್ತದೆ ಹೊರತು ನಿಮ್ಮ ಕೈಗೆ ಅದು ಸಿಗೋದಿಲ್ಲ. ನಿಮ್ಮ ಪಾಡಿಗೆ ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಜೊತೆಗೆ ಅದು ಬರ್ತಾ ಇರ್ತದೆ. ಅದಕ್ಕೆ ಬೆನ್ನು ಹಾಕಿ ನಡೆದ್ರಂತೂ ನಿಮ್ಮ ಬೆನ್ನು ಹಿಂದೆ ಬರ್ತಾ ಇರ್ತದೆ. ಸಾಕಿದ ನಾಯಿಯು ಕೂಡ ಹಾಗೆ ಬರೋದಿಲ್ವೇನೋ, ಆ ರೀತಿಯಲ್ಲಿ ಭಾಗ್ಯ ಬರ್ತಾ ಇರ್ತದೆ ಅಂತ. ಹಾಗಾಗಿ ಭಾಗ್ಯದ ಹಿಂದೆ ಓಡಬಾರ್ದು, ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇರಬೇಕು. ತಪ್ಪಲ್ಲದ ಸರಿಯಾದ ಸತ್ಪಥ ಸನ್ಮಾರ್ಗ ಅಂತ ಹೇಳ್ತಾರಲ್ಲ, ಆ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಮತ್ತೆಲ್ಲ ತಾನೇ ನಮ್ಮ ಹಿಂದೆ ತಾನಾಗಿ ಬರ್ತದೆ. ರಾಮ ರಾಜ್ಯದ ಹಿಂದೆ ಹೋಗಲಿಲ್ಲ. ಆದ್ರೆ ರಾಮನಿಗೆ ರಾಜ್ಯ ಇಲ್ಲ ಅಂತ ಆದಾಗ ರಾಜ್ಯಕ್ಕೆ ರಾಜ್ಯವೇ ರೋಧಿಸಿದೆ. ಅಯೋಧ್ಯೆ ಎಲ್ಲ ಕೋಸಲವೆಲ್ಲ ರೋದನ ಮಾಡಿದೆ. ಅವನು ಕಾಡಿಗೆ ಹೋದ್ರೆ ಅವನ ಹಿಂದೆ ಕಾಡಿಗೆ ಹೋಗಿದೆ ರಾಜ್ಯವೆಲ್ಲ ಅಂತ. ಹದಿನಾಲ್ಕು ವರ್ಷ ಕಳೆದು ಅವನು ಮರಳಿ ಬಂದ್ರೆ ಆ ರಾಜ್ಯ ಅವನಿಗೆ ತಾನಾಗಿ ಮರಳಿ ಪ್ರಾಪ್ತವಾಗಿದೆ. ಅವನು ಏನೂ ಕೇಳದೆ ಆ ಸುಲಭವಾಗಿ ಒಪ್ಪದಿದ್ರು ಕೂಡ ಒತ್ತಾಯದಲ್ಲಿ ಅವನಿಗೆ ಪುನಃ ರಾಜ್ಯ ಪ್ರಾಪ್ತ ಆಗಿದೆ ನೋಡಿ. ಜೀವನದ ಒಂದು ಸೂತ್ರ ಅದು ಅಂತ. ಯಾವುದ್ರ ಹಿಂದೆಯೂ ಓಡಬಾರ್ದು. ಓಡಿದ್ರೆ ದೇವರ ಹಿಂದೆ ಮಾತ್ರ ಓಡಬೇಕು. ದೈವತ್ವವನ್ನು ಯಾವುದೆಲ್ಲ ಪ್ರತಿನಿಧಿಸ್ತದೆ ಅದರ ಹಿಂದೆ ಮಾತ್ರ ಓಡಬೇಕು ಹೊರತು ಬೇರೆ ಯಾವುದ್ರ ಹಿಂದೆಯೂ ಕೂಡ ಓಡಬಾರ್ದು. ತಾನಾಗಿ ಒಲಿದು ಬರ್ತದೆ.